ನಮ್ಮ ಚುನಾವಣಾ ಪ್ರಕ್ರಿಯೆಯಲ್ಲಿ ಏನೇನೂ ಸಮಸ್ಯೆನೇ ಇಲ್ಲ, ಎಲ್ಲವೂ ಫಸ್ಟ್ ಕ್ಲಾಸ್ ಆಗಿ ನಡೀತಿದೆ, ಸಬ್ ಚಂಗಾಸಿ, ನಮ್ಮಲ್ಲಿ ಎಲ್ಲವೂ ತೆರೆದ ಪುಸ್ತಕದ ಹಾಗೆ ಪಾರದರ್ಶಕ, ಇಲ್ಲಿ ಯಾವುದೇ ಮುಚ್ಚುಮರೆ ಇಲ್ವೇ ಇಲ್ಲ. ವಿಪಕ್ಷಗಳು, ಸಾಮಾಜಿಕ ಕಾರ್ಯಕರ್ತರು ಯಾರೇ ಚುನಾವಣಾ ಪ್ರಕ್ರಿಯೆ, ಮತ ಎಣಿಕೆ ಇತ್ಯಾದಿ ಕುರಿತು ಯಾವುದೇ ಆಕ್ಷೇಪ ಎತ್ತಿದ್ರೂ ಚುನಾವಣಾ ಆಯೋಗ ಹೇಳೋದು ಇದನ್ನೇ. ಆದ್ರೆ RSS ಮುಖ್ಯಸ್ಥ ಮೋಹನ್ ಭಾಗವತ್ ಹಾಗೆ ನಮ್ಮ ದೇಶದ ಚುನಾವಣಾ ಆಯೋಗ ಹೇಳೋದೊಂದಾದ್ರೆ ಮಾಡೋದು ಮಾತ್ರ ಅದಕ್ಕೆ ಸಂಪೂರ್ಣ ತದ್ವಿರುದ್ಧವಾದದ್ದು. ಮತದಾನ, ಮತ ಎಣಿಕೆ, EVM ಎಲ್ಲವೂ ಪರ್ಫೆಕ್ಟ್ ಆಗಿವೆ, ಅದರಲ್ಲೇನೂ ಸಮಸ್ಯೆನೇ ಇಲ್ಲ. ಸೋತವರು, ಸಾಮಾಜಿಕ ಕಾರ್ಯಕರ್ತರು ಜನರಲ್ಲಿ ಸಂಶಯ ಮೂಡಿಸೋಕೆ ಇಲ್ಲ ಸಲ್ಲದ ಆರೋಪ ಮಾಡಿದ್ರೆ ಸಹಿಸೋದಿಲ್ಲ ಅಂತ ಚುನಾವಣಾ ಆಯೋಗ ಹೇಳುತ್ತೆ. ಆದ್ರೆ ಅದೇ ಮತದಾನ, ಮತ ಎಣಿಕೆ ಕುರಿತ ವಿವರಗಳನ್ನ ಕೇಳಿದ ಕೂಡಲೇ ಅದೇ ಚುನಾವಣಾ ಆಯೋಗ ಓಡೋಡ್ ಹೋಗಿ ಮೋದಿ ಸರ್ಕಾರಕ್ಕೆ ಹೇಳಿ ವಿವರಗಳನ್ನ ಒದಗಿಸುವ ನಿಯಮವನ್ನೇ ಬದಲಾಯಿಸ್ಬಿಡತ್ತೆ. ಇದಕ್ಕೆ ಅಲ್ವಾ ನಮ್ಮ ದೇಶದ ಮಹಾನಾಯಕರು ಆಗ್ಲೇ ಹೇಳಿರೋದು.
हिपोक्रेसी की भी सीमा होती है।
ಹರಿಯಾಣ ವಿಧಾನಸಭೆ ಚುನಾವಣೆ ಫಲಿತಾಂಶ ಎಲ್ಲರಿಗೂ ಅಚ್ಚರಿ ತಂದಿತ್ತು. ಸ್ವತಃ ಬಿಜೆಪಿಯೇ ನಿರೀಕ್ಷೆ ಮಾಡಿರದಷ್ಟು ದೊಡ್ಡ ಬಹುಮತ ಆ ಪಕ್ಷಕ್ಕೆ ಬಂದಿತ್ತು. ಭಾರಿ ಬಹುಮತ ಪಡೆಯಲಿದೆ ಅಂತಾನೆ ಹೇಳಲಾಗಿದ್ದ ಕಾಂಗ್ರೆಸ್ ಸೋತಿತ್ತು. ಹರಿಯಾಣ ಚುನಾವಣೆಯ ಮತದಾನ ಹಾಗೂ ಮತ ಎಣಿಕೆ ಕುರಿತು ಹತ್ತಾರು ಪ್ರಶ್ನೆಗಳನ್ನು ಎತ್ತಲಾಗಿತ್ತು. ಕಾಂಗ್ರೆಸ್ ಸಹಿತ ಇತರ ವಿಪಕ್ಷಗಳು, ಸಾಮಾಜಿಕ ಕಾರ್ಯಕರ್ತರು ಈ ಬಗ್ಗೆ ಪ್ರಶ್ನಿಸಿದ್ರು. ಈ ಪೈಕಿ ಸುಪ್ರೀಂ ಕೋರ್ಟ್ನ ವಕೀಲ, EVM ವಿರೋಧಿ ಹೋರಾಟಗಾರ ಮೊಹಮ್ಮದ್ ಪ್ರಾಚಾ ಅವರು ಪಂಜಾಬ್ ಮತ್ತು ಹರಿಯಾಣ ಉಚ್ಚ ನ್ಯಾಯಾಲಯದ ಮೊರೆ ಹೋಗಿ ವಿಧಾನಸಭೆ ಚುನಾವಣೆ ಸಂದರ್ಭ ವಿಡಿಯೋ ಚಿತ್ರೀಕರಣ, ಭದ್ರತಾ ಕ್ಯಾಮೆರಾಗಳ ದೃಶ್ಯಾವಳಿಗಳು ಮತ್ತು ಮತಗಟ್ಟೆಯಲ್ಲಿ ಚಲಾವಣೆಯಾದ ಮತಗಳಿಗೆ ಸಂಬಂಧಿಸಿದ ದಾಖಲೆಗಳ ಪ್ರತಿಗಳನ್ನ ಚುನಾವಣಾ ಆಯೋಗದಿಂದ ಕೊಡಿಸಬೇಕು ಅಂತ ಕೋರಿದ್ರು. ಅದನ್ನ ಅವರಿಗೆ ಕೊಡಿ ಅಂತ ಹೈಕೋರ್ಟ್ ಆದೇಶ ನೀಡಿತ್ತು. ನಮ್ಮಲ್ಲಿ ಸಬ್ ಚಂಗಾಸಿ ಅಂತ ಮತ್ತೆ ಮತ್ತೆ ಹೇಳುತ್ತಲೇ ಬಂದಿರುವ ಚುನಾವಣಾ ಆಯೋಗ ತಕ್ಷಣ ಹೈಕೋರ್ಟ್ ಆದೇಶ ಪಾಲಿಸಿ ಎಲ್ಲ ಸಂಬಂಧಿತ ದಾಖಲೆಗಳನ್ನ ಪ್ರಾಚಾ ಅವರಿಗೆ ಕೊಡಬೇಕಿತ್ತು. ಆದ್ರೆ ಚುನಾವಣಾ ಆಯೋಗ ಹೇಳಿದ ಹಾಗೆ ಮಾಡಿದ್ದುಂಟಾ? ಚುನಾವಣಾ ಆಯೋಗ ನೇರವಾಗಿ ಮೋದಿ ಸರ್ಕಾರದ ಬಳಿ ಹೋಗಿ ಹೀಗೆಲ್ಲ ಎಲ್ಲಾ ದಾಖಲೆಗಳನ್ನ ಕೊಡೋದು ಸಾಧ್ಯ ಇಲ್ಲ, ಅದಕ್ಕೆ ನೀವು ಅದಕ್ಕೆ ಸಂಬಂಧಪಟ್ಟ ನಿಯಮಗಳನ್ನೇ ಬದಲಾಯಿಸ್ಬಿಡಿ ಅಂತ ಹೇಳ್ಬಿಡ್ತು. ಚುನಾವಣಾ ಆಯೋಗ ಹೇಳಿದ್ದೇ ತಡ, ಇಡೀ ವಿಶ್ವಕ್ಕೆ ಪಾರದರ್ಶಕ ಆಡಳಿತಕ್ಕೆ ನಾವೇ ಮಾದರಿ ಅಂತ ಹೇಳ್ಕೊಳ್ಳುವ ಮೋದಿ ಸರ್ಕಾರ ನಿಯಮಗಳನ್ನೇ ಬದಲಾಯಿಸಿ ಮತದಾರರು ಕೇಳಿದ್ದನ್ನೆಲ್ಲ ಕೊಡೋಕ್ ಆಗೋದಿಲ್ಲ, ನಾವು ಕೊಟ್ಟಿದ್ದನ್ನ ಮತದಾರರು ನೋಡಿದ್ರೆ ಸಾಕು ಅಂತ ಹೇಳಿದೆ. ಅಲ್ಲಿಗೆ ಮದರ್ ಆಫ್ ಡೆಮಾಕ್ರಸಿಯಲ್ಲಿ ಆಡಳಿತ ನಡೆಸ್ತಿರೋರು ನಿಜವಾಗಿಯೂ ಮದರ್ ಆಫ್ ಹಿಪಾಕ್ರಸಿ ಅಂತ ವಿಪಕ್ಷಗಳು ಹೇಳ್ತಿರೋ ವಾದಕ್ಕೆ ಸಂಪೂರ್ಣವಾದ ಪುಷ್ಟಿ ಸಿಕ್ಕಿದೆ. ಕೇಂದ್ರ ಸರ್ಕಾರ ಚುನಾವಣೆ ನಿರ್ವಹಣಾ ನಿಯಮಗಳನ್ನು ಶುಕ್ರವಾರ ತಿದ್ದುಪಡಿಗೊಳಿಸಿದ್ದು, ಇನ್ನು ಮುಂದೆ ಚುನಾವಣೆಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಪಡೆಯೋಕೆ ಸಾರ್ವಜನಿಕರಿಗೆ ಸಾಧ್ಯ ಆಗೋದಿಲ್ಲ. 1961ರ ಚುನಾವಣಾ ನಿರ್ವಹಣಾ ನಿಯಮಾವಳಿಗಳ ಹಿಂದಿನ ನಿಯಮ 93(2)(a) ಚುನಾವಣೆಗೆ ಸಂಬಂಧಿಸಿದ ಎಲ್ಲ ಇತರ ದಾಖಲೆಗಳು ಸಾರ್ವಜನಿಕರ ಪರಿಶೀಲನೆಗೆ ಲಭ್ಯವಿರುತ್ತೆ ಅಂತ ಹೇಳಿತ್ತು. ಈಗ ತಿದ್ದುಪಡಿಗೊಳಿಸಲಾಗಿರುವ ನಿಯಮಾವಳಿಗಳಲ್ಲಿ ನಿರ್ದಿಷ್ಟಪಡಿಸಲಾಗಿರುವ ಇತರ ಎಲ್ಲ ದಾಖಲೆಗಳು ಮಾತ್ರ ಸಾರ್ವಜನಿಕರ ಪರಿಶೀಲನೆಗೆ ಲಭ್ಯವಿರುತ್ತೆ ಅಂತ ಹೇಳುತ್ತೆ. ಚುನಾವಣಾ ಆಯೋಗದೊಂದಿಗೆ ಸಮಾಲೋಚನೆ ಬಳಿಕ ಕೇಂದ್ರ ಕಾನೂನು ಮತ್ತು ನ್ಯಾಯ ಸಚಿವಾಲಯ ಅಧಿಸೂಚಿಸಿರುವ ಬದಲಾವಣೆಯಿಂದಾಗಿ ಮತದಾನಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಸಾರ್ವಜನಿಕರ ಪರಿಶೀಲನೆಗೆ ಲಭ್ಯ ಇರುವುದಿಲ್ಲ. ಚುನಾವಣೆ ನಿರ್ವಹಣಾ ನಿಯಮಾವಳಿಗಳಲ್ಲಿ ನಿರ್ದಿಷ್ಟಪಡಿಸಿರುವ ದಾಖಲೆಗಳನ್ನು ಮಾತ್ರ ಸಾರ್ವಜನಿಕರು ಪರಿಶೀಲಿಸಬಹುದು.
ನಿಯಮ ಬದಲಾವಣೆಯಿಂದಾಗಿ ಚುನಾವಣಾ ಸಂಬಂಧಿತ ಎಲ್ಲ ದಾಖಲೆಗಳನ್ನು ಸಾರ್ವಜನಿಕರಿಗೆ ಒದಗಿಸುವಂತೆ ಚುನಾವಣಾ ಆಯೋಗಕ್ಕೆ ನಿರ್ದೇಶನ ನೀಡೋಕೆ ನ್ಯಾಯಾಲಯಗಳಿಗೆ ಸಾಧ್ಯ ಆಗೋದಿಲ್ಲ. ಪಂಜಾಬ್ ಮತ್ತು ಹರಿಯಾಣ ಉಚ್ಚ ನ್ಯಾಯಾಲಯ ಡಿಸೆಂಬರ್ 9ರಂದು ಇತ್ತೀಚಿನ ಹರಿಯಾಣ ವಿಧಾನಸಭೆ ಚುನಾವಣೆ ಸಂದರ್ಭದ ವಿಡಿಯೋ ಚಿತ್ರೀಕರಣ, ಭದ್ರತಾ ಕ್ಯಾಮೆರಾಗಳ ದೃಶ್ಯಾವಳಿಗಳು ಮತ್ತು ಮತಗಟ್ಟೆಯಲ್ಲಿ ಚಲಾವಣೆಯಾದ ಮತಗಳಿಗೆ ಸಂಬಂಧಿಸಿದ ದಾಖಲೆಗಳ ಪ್ರತಿಗಳನ್ನ ವಕೀಲ ಮೊಹಮ್ಮದ್ ಪ್ರಾಚಾ ಅವರಿಗೆ ಒದಗಿಸುವಂತೆ ಚುನಾವಣಾ ಆಯೋಗಕ್ಕೆ ನಿರ್ದೇಶನ ನೀಡಿದ ಬಳಿಕ ಈ ಬೆಳವಣಿಗೆ ನಡೆದಿದೆ. ಪಂಜಾಬ್ ಮತ್ತು ಹರಿಯಾಣ ವಿಧಾನಸಭೆಯಲ್ಲಿ ಪ್ರಾಚಾ ಅವರ ಅರ್ಜಿಯನ್ನು ವಿರೋಧಿಸಿದ್ದ ಚುನಾವಣಾ ಆಯೋಗ ಅಕ್ಟೋಬರ್ನಲ್ಲಿ ನಡೆದಿದ್ದ ವಿಧಾನಸಭೆ ಚುನಾವಣೆಯಲ್ಲಿ ಪ್ರಾಚಾ ಅಭ್ಯರ್ಥಿ ಆಗಿರಲಿಲ್ಲ, ಹೀಗಾಗಿ ಅವರು ಚುನಾವಣೆಗೆ ಸಂಬಂಧಿಸಿದ ದಾಖಲೆಗಳನ್ನು ಕೋರುವಂತಿಲ್ಲ ಅಂತ ವಾದಿಸಿತ್ತು. ಯಾವುದಾದರೂ ದಾಖಲೆಗಳು ಮತ್ತು ಮತಗಟ್ಟೆಗಳ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೋರಿ ನಮಗೆ ಎಲ್ಲ ವಿಧಗಳ ಅರ್ಜಿಗಳು ಬರತೊಡಗಿದ್ವು. ಕೆಲವು ಅರ್ಜಿಗಳನ್ನ ಆರ್ಟಿಐ ಮೂಲಕ ಸಲ್ಲಿಸಲಾಗಿತ್ತು. ಕೆಲ ಸಮಯದವರೆಗೆ ಸಾರ್ವಜನಿಕರಿಂದ ಚುನಾವಣೆಗೆ ಸಂಬಂಧಿಸಿದ ದಾಖಲೆಗಳ ಪರಿಶೀಲನೆಯನ್ನ ನಿಯಂತ್ರಿಸೋಕೆ ನಾವು ಯೋಜಿಸ್ತಿದ್ವಿ. ಅಭ್ಯರ್ಥಿಗಳಿಗೆ ಹೇಗೂ ಎಲ್ಲಾ ಮಾಹಿತಿ ಹಾಗೂ ದಾಖಲೆಗಳನ್ನ ಕೊಡ್ಲಾಗತ್ತೆ. ಪ್ರಾಚಾ ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿದ್ದಾಗ ಅವರಿಗೆ ಎಲ್ಲಾ ಮಾಹಿತಿ ಕೊಡಲಾಗಿದೆ. ಈಗ ಉಚ್ಚ ನ್ಯಾಯಾಲಯದ ಈ ಆದೇಶದ ಬಳಿಕ ನಿಯಮಗಳಿಗೆ ತಿದ್ದುಪಡಿಗಳನ್ನ ತರಲಾಗಿದೆ ಮತ್ತು ಅಧಿಸೂಚನೆಯನ್ನ ಹೊರಡಿಸಲಾಗಿದೆ ಅಂತ ಚುನಾವಣಾ ಆಯೋಗದ ಅಧಿಕಾರಿಯೊಬ್ಬರು ಸುದ್ದಿಸಂಸ್ಥೆಗೆ ತಿಳಿಸಿದ್ದಾರೆ. ನಿಯಮಗಳ ತಿದ್ದುಪಡಿಗೆ ಪ್ರತಿಕ್ರಿಯಿಸಿರುವ ಪ್ರಾಚಾ, ಪ್ರಜಾಪ್ರಭುತ್ವ ಮತ್ತು ಬಾಬಾ ಸಾಹೇಬರ ಸಂವಿಧಾನವನ್ನು ಉಳಿಸೋಕೆ ನಾವು ಪ್ರತಿಕೂಲ ಸ್ಥಿತಿಯಲ್ಲಿ ಹೋರಾಡಬೇಕಿದೆ. ಮನುವಾದಿ ಶಕ್ತಿಗಳು ಇತಿಹಾಸದುದ್ದಕ್ಕೂ ಅಂಬೇಡ್ಕರ್ ವಾದಿಗಳನ್ನ ಹತ್ತಿಕ್ಕೋಕೆ ಅನೈತಿಕ ಮತ್ತು ಅನ್ಯಾಯದ ವಿಧಾನಗಳನ್ನ ಬಳಸ್ತಿದ್ದಾರೆ. ಆದರೆ ಈ ಪ್ರಜಾಪ್ರಭುತ್ವ ವಿರೋಧಿ ಮತ್ತು ಫ್ಯಾಸಿಸ್ಟ್ ಶಕ್ತಿಗಳನ್ನ ಸೋಲ್ಸೋಕೆ ನಾವು ಕಾನೂನು ಮಾರ್ಗಗಳು ಸೇರಿದಂತೆ ನಮ್ಮದೇ ಆದ ವಿಧಾನಗಳನ್ನ ಹೊಂದಿದ್ದೇವೆ ಅಂತ ಹೇಳಿದ್ದಾರೆ. ಮೋದಿ ಸರ್ಕಾರ ತಂದಿರುವ ಈ ಬದಲಾವಣೆಗಳಿಗೆ ಕಾಂಗ್ರೆಸ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದೆ. ನಾವೇನ್ ಹೇಳ್ತಾ ಬಂದಿದ್ವೋ ಅದೇ ಮತ್ತೆ ಸಾಬೀತಾಗಿದೆ. ಹೈಕೋರ್ಟ್ ಕೊಟ್ಟ ಆದೇಶದಂತೆ ಎಲ್ಲ ಮಾಹಿತಿಗಳನ್ನ ಅರ್ಜಿದಾರರಿಗೆ ಕೊಡೋದು ಬಿಟ್ಟು ಚುನಾವಣಾ ಆಯೋಗ ಸರ್ಕಾರದ ಬಳಿ ಹೋಗಿ ಯಾವ್ಯಾವ ದಾಖಲೆ ಕೊಡಬಹುದು ಅನ್ನೋ ಪಟ್ಟಿಯನ್ನೇ ಪರಿಷ್ಕರಿಸಿದೆ. ಚುನಾವಣಾ ಆಯೋಗಕ್ಕೆ ಪಾರದರ್ಶಕತೆ ಬಗ್ಗೆ ಇಷ್ಟೊಂದು ಹೆದರಿಕೆ ಯಾಕೆ? ಇದನ್ನ ಕಾನೂನು ಪ್ರಕಾರ ಎದುರಿಸಲಾಗತ್ತೆ ಅಂತ ಕಾಂಗ್ರೆಸ್ ಸಂವಹನ ವಿಭಾಗದ ಮುಖ್ಯಸ್ಥ ಜೈರಾಮ್ ರಮೇಶ್ ಹೇಳಿದ್ದಾರೆ. ಮಾಹಿತಿ ಹಕ್ಕು ಕಾರ್ಯಕರ್ತರಾದ Anjali Bharadwaj, Commonwealth Human Rights ಇನಿಷಿಯೇಟಿವ್ನ ವೆಂಕಟೇಶ್ ನಾಯಕ್ ಅವರು ಈ ತಿದ್ದುಪಡಿಯನ್ನ ಖಂಡಿಸಿದ್ದಾರೆ. ಇದು ಪಾರದರ್ಶಕತೆಗೆ ಬಹಳ ದೊಡ್ಡ ಹಿನ್ನಡೆ, ಮತದಾರರಿಗೆ ಸರಿಯಾದ ಮಾಹಿತಿ ಪಡೆದುಕೊಳ್ಳುವುದನ್ನ ತಡೆಯುವ ಯತ್ನ ಅಂತ ಹೇಳಿದ್ದಾರೆ. ಒಂದು ಕಡೆ ಮತದಾನ ಹಾಗೂ ಮತ ಎಣಿಕೆ ಕುರಿತು ಯಾವುದೇ ಪ್ರಶ್ನೆ ಎತ್ತಿದವರನ್ನೇ ಅಪರಾಧಿ ಅನ್ನುವಂತೆ ನೋಡೋದು, ನಮ್ಮಲ್ಲಿ ಎಲ್ಲವೂ ಪರಿಪೂರ್ಣ ಅಂತ ಹೇಳ್ಕೊಳ್ಳೋದು, ಇನ್ನೊಂದ್ ಕಡೆ ಅದರ ಬಗ್ಗೆ ವಿವರ ಕೊಡಿ, ದಾಖಲೆ ಕೊಡಿ ಅಂತ ಹೇಳದ್ ಕೂಡ್ಲೆ ಅದನ್ನ ಕೊಡೋಕಿರೋ ನಿಯಮವನ್ನೇ ತಿದ್ದಿ ಇಲ್ಲ ಕೊಡಕ್ಕಾಗೋಲ್ಲ ಅನ್ನೋದು, ಇದೆಂತ ಪಾರದರ್ಶಕತೆ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.